ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Misheeta Vlogs. ಎಲ್ಲರೂ ಹೆಂಗಿದ್ದೀರಾ ಕಣ್ರಿ? ಚೆನ್ನಾಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ ಕಣ್ರಿ. ನೀವೆಲ್ಲನೂ ಚೆನ್ನಾಗಿರ್ಬೇಕಂತ ಭಗವಂತನ ಕೇಳ್ತಾ ವಿಡಿಯೋ ಆಲ್ರೆಡಿ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ್. ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಕೊನೆ ತನಕ ವಿಡಿಯೋ ನೋಡಿ, ಒಂದು ಲೈಕ್ ಮಾಡಿ, ಹೊಸಬ್ರಾದರೆ ಒಂದು ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ. ಸಾರಿ ಕಣ್ರಿ, ಫಸ್ಟೇ ಸಾರಿ ಕೇಳ್ತಾ ಇದ್ದೀನಿ. ಗಂಟ್ಲಂತೂ ಹೊರ್ಟೋಗಿದೆ, ಶೀತ, ನೆಗಡಿ, ಜ್ವರ ಎಲ್ಲ ಆಲ್ಮೋಸ್ಟ್ ಎಲ್ಲ ವಾಯ್ಸ್ ಅಂತೂ ಹೊರ್ಟೋಗಿದೆ. ಏನೋ ಅಂದ್ಕೊಬಿಡಿ ವಾಯ್ಸ್ ಯಾಕೆ ಈ ಥರ ಇದೆ ಅಂತ ಹೇಳ್ಬಿಟ್ಟು. ಇವತ್ತು ನಾನು ಯಾವ ಸಾಂಬಾರು ಮಾಡ್ತಾಯಿದ್ದೀನಿ ಅಂದರೆ ಸಬ್ಬೊಕ್ಷಿ ಮತ್ತು ತೊಗರಿಬೇಳೆ ಮತ್ತು ಹೆಸರುಕಾಳು ಹಾಕ್ಬಿಟ್ಟು ಬಸ್ ಸಾಂಬಾರಂತೂ ಮಾಡ್ತಾಯಿದ್ದೀನಿ ಕಣ್ರಿ. ಸಾಂಬಾರಂತೂ ತುಂಬ ಚೆನ್ನಾಗಿರುತ್ತೆ ಬಸ್ ಸಾಂಬಾರು. ನಾನು ಬಸ್ ಸಾಂಬಾರಂತೂ ವಾರದಲ್ಲಿ ಒಂದು ಸರಿ ಆದರೂ ಎರಡು ಸರಿ ಆದರೂ ಮಾಡ್ಕೊತೀನಿ. ಯಾಕಂದರೆ ಕಾಳುಗಳು ಸೊಪ್ಪುಗಳೆಲ್ಲ ಬಿದ್ದರೆ ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ನಾನು ಫಸ್ಟ್ಗೆ ಒಂದು ಕುಕ್ಕರ್ ತಗೊಂಡು ಹೆಸರುಕಾಳು ಮತ್ತು ತೊಗರಿಬೇಳೆ ಹಾಕ್ಕೊಂಡು ಒಂದು 3 ಇಡೀ ಅಷ್ಟು ಅಂದ್ಕೊಳ್ಳಿ. ಮತ್ತು ಇದು ಸಬ್ಬಕ್ಕಿ ಸೊಪ್ಪು ಒಂದು ಕಟ್ಟು ಒಂದು ನೀಟಾಗಿ ತೊಳೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ ಸಬ್ಬಕ್ಕಿ ಸೊಪ್ಪು. ಕಾಳುಗಳೆಲ್ಲ ತೊಳೆದುಬಿಟ್ಟು ಒಂದು 4-5 ಲೋಟ ಕುಕ್ಕರ್ಗೆಲ್ಲ ಬೇಳೆ ಸೊಪ್ಪು ಎಲ್ಲ ಹಾಕ್ಬಿಟ್ಟು 4-5 ಲೋಟ ನೀರು ಹಾಕ್ಬಿಟ್ಟು ಒಂದು 2 ಟೊಮೊಟೊ ಹಾಕ್ಬಿಟ್ಟು ಒಂದು 2-3 ವಿಸಿಲ್ ಕುಕ್ಕರ್ ಕೂಗಿಸ್ಕೊತೀನಿ ಕಣ್ರಿ. ಇನ್ನು ಗ್ರೇವಿಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಚಿಕ್ಕದೊಂದು ಬಾಣಲಿಗೆ ಬಿಟ್ಟು ಸ್ಟವ್ ಹಚ್ಬಿಟ್ಟು ಮತ್ತು ಈರುಳ್ಳಿ ಒಂದು 2 ಗಡ್ಡೆ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಾಕ್ಕೊಡ್ರಿ. ಬೆಳ್ಳುಳ್ಳಿ ಎಷ್ಟು ಬಿದ್ದರೆ ಅಷ್ಟು ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ ಬಸ್ ಸಾಂಬಾರಂತೂ. ಇನ್ನು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಮೆಣಸು, ಅಚ್ಚ ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ನಮ್ಮ ಮನೆಯಲ್ಲೇ ಮಾಡ್ಕೊಂಡಿದ್ದು ಕಣ್ರಿ ಸಾಂಬಾರು ಪುಡಿ ಅಂತೂ. ಸಾಂಬಾರು ಪುಡಿ ಒಂದು 3 ಟೀ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡ್ರೆ ನಮಗೆ ಗ್ರೇವಿಗೆ ಸ್ವಲ್ಪ ಚೆನ್ನಾಗಿರುತ್ತೆ. ಇನ್ನು ಕೊಬ್ಬರಿ ನಾನು ಮಿಕ್ಸಿ ಜಾರಿಗೆ ಚಿಕ್ಕ ಚಿಕ್ಕದಾಗಿ ಪೀಸುಗಳು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಇಟ್ಬಿಟ್ಟಿರ್ತೀನಿ. ಮತ್ತು ಕುಕ್ಕರ್ ತಣ್ಣಗಾಗಿದ ತಕ್ಷಣ ಬಗ್ಸ್ಕೊತಾ ಇದ್ದೀನಿ ಕಣ್ರಿ ಪಾತ್ರೆಗೆ. ಬಗ್ಸ್ಕೊಂಡು ಇದರಿಂದ ನಾನು ಬೇಳೆಕಾಳು ಮತ್ತು ಟೊಮೊಟೊ ಹಾಕಿದ್ನಲ್ಲ ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊತೀನಿ. ಸ್ವಲ್ಪ ತಣ್ಣಕ್ಕಾಗಲಿ ಅಂತ ಬಿಡ್ತೀನಿ ಕಣ್ರಿ. ಇನ್ನು ಇದರಲ್ಲಿ ಒಂದೆರಡು ಟೊಮೊಟೊ ಮತ್ತು ಕಾಳುಗಳು ಎತ್ಕೊಂಡ್ಬಿಡ್ತೀನಿ. ಯಾಕಂದರೆ ನಮ್ಗೆ ಗ್ರೇವಿ ಮಸಾಲ ರೆಡಿ ಆಗಬೇಕಲ್ವಾ, ಅದಕ್ಕೆ ಕಣ್ರಿ. ನಿಜ ಬಸ್ ಸಾಂಬಾರು ಮುದ್ದೆ ಕಾಂಬಿನೇಷನ್ ಸೂಪರ್ ಕಣ್ರಿ. ಬಿಸಿ ಬಿಸಿ ಸಾಂಬಾರು, ಬಿಸಿ ಬಿಸಿ ಮುದ್ದೆ ಪಲ್ಯ ತಿಂತಾಯಿದ್ರೆ ಆಹಾ ಹೆಂಗಿರುತ್ತೆ ಗೊತ್ತಾ. ಎಲ್ಲ ನೋಡಿ ಹಾಕ್ಕೊತಾ ಇದ್ದೀನಿ ಬಾಣಲಿಗೆ. ಸ್ವಲ್ಪ ತಣ್ಣಗಾಗಲಿ, ಹಂಗೆ ಜಾರ್ಗಾಗ್ಬಿಟ್ರೆ ಜಾರುಗಳು ಬೇಗನೆ ಹೊರ್ಟೋಗ್ಬಿಡುತ್ತೆ ಬಿಸಿ ಬಿಸಿ ಆಗಿದ ತಕ್ಷಣ. ನಮಗಿಷ್ಟ ಆದರೆ ಗ್ರೇವಿ ರೆಡಿ ಆಗುತ್ತೆ ಕಣ್ರಿ. ನಾ ಕಾಳುಗಳೆಲ್ಲ ಅದೆಲ್ಲ ಸ್ವಲ್ಪ ತಣ್ಣಗಾಗಿದ ತಕ್ಷಣ ಅದಕ್ಕೂ ಒಗ್ಗರಣೆ ಹಾಕ್ಕೊಬಿಡೋಣ. ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಇನ್ನು ಪಾತ್ರೆಗೆ ಬಗ್ಸ್ಕೊಂಡಿದ್ನಲ್ಲ, ಪಾತ್ರೆ ಇಟ್ಕೊಂಡು ಸ್ಟವ್ ಹಚ್ಬಿಟ್ಟು ಪಾತ್ರೆ ಇಟ್ಬಿಟ್ಟು ನಮ್ಮ ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊಬಿಟ್ಟು ಸಾಸಿವೆ ಹಾಕ್ಕೊಬಿಡೋಣ ಕಣ್ರಿ. ನಾನು ಒಗ್ಗರಣೆ ಈರುಳ್ಳಿ ಒಗ್ಗರಣೆ ಯಾವಾಗಲೂ ಹಾಕ್ಕೊಳೋದಷ್ಟೇ, ರೊಟ್ಟಿನಾಗೆ ಹಾಕ್ಕೊತೀನಿ. ಒಬ್ಬೊಬ್ಬರು ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಬೋದು, ಟೇಸ್ಟ್ ಇನ್ನೂ ಚೆನ್ನಾಗೇ ಇರುತ್ತೆ. ಸಾಸಿವೆ ಸಿಡಿದ ತಕ್ಷಣ ಒಂದು ಚಿಕ್ಕದಾಗಿ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದು ಹಾಕ್ಕೊಬಿಡ್ತಾಯಿದ್ದೀನಿ. ಹಾಕ್ಕೊಬಿಟ್ಟು ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ಬಿಟ್ಬಿಡ್ತೀನಿ ಕಣ್ರಿ. ಇನ್ನು ನಾವು ರುಬ್ಕೊಂಡಿದ್ವಲ್ಲ ಗ್ರೇವಿ ಬಸ್ ಸಾಂಬಾರ್ದು, ಅದು ಹಾಕ್ಕೊಬಿಟ್ಟು ಸ್ವಲ್ಪ ಒಗ್ಗರಣೆಯಲ್ಲಿ ಕಲಿಸ್ಕೊಬಿಡೋಣ ಕಣ್ರಿ.
ನೋಡಿ, ಚೆನ್ನಾಗಿ ಕಲಿಸ್ಕೊಬಿಡ್ತಾಯಿದ್ದೀನಿ. ಇನ್ನು ಕಲಸಾಗಿದ ತಕ್ಷಣ ನಾವು ಬಗ್ಸ್ಕೊಂಡಿದ್ವಲ್ಲ ಕಣ್ರಿ ನೀರು, ಅದೇ ಹಾಕ್ಕೊಂಡು ಜಾರೆಲ್ಲ ನೀಟಾಗಿ ತೊಳ್ಕೊಬಿಡ್ತೀನಿ ಕಣ್ರಿ. ಜಾರು ನೀಟಾಗಿ ತೊಳ್ಕೊಂಡು ಅದೇ ನೀರು ಆ್ಯಡ್ ಮಾಡಿಕೊಂಡು ಇನ್ನೂ ಬಗ್ಸ್ಕೊಂಡಿದ್ನಲ್ಲ ನೀರೆಲ್ಲ ಆ್ಯಡ್ ಮಾಡ್ಕೊತೀನಿ ಕಣ್ರಿ. ಇದ್ರೊಳಗಡೆನೆ ಬೇಳೆಕಾಳು ಬೆಂದಿರೋ ನೀರಲ್ವ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಹಾಕೊಬಿಟ್ಟು ಇನ್ನೊಂದು ಸರಿ ಕಲಿಸ್ಕೊಬಿಡೋಣ ನಾವು. ಇನ್ನು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬಿಟ್ರೆ ನಮ್ಗೆ ಬಸ್ ಸಾಂಬಾರು ಇನ್ನು ಚೆನ್ನಾಗಿ ಕುದಿಬೇಕು ಕಣ್ರಿ, ಆವಾಗಲೇ ಚೆನ್ನಾಗಿರೋದು ಸಾಂಬಾರು. ಇನ್ನು ಅದನ್ನು ಕುದಿಯೋದಕ್ಕೆ ಬಿಟ್ಬಿಡ್ತೀನಿ. ಚೆನ್ನಾಗಿ ಒಂದು ಪ್ಲೇಟ್ ಮುಚ್ಚು ಕುದಿಯೋದಕ್ಕೆ ಬಿಡ್ತೀನಿ. ಇದು ಆ ಕಡೆ ಶಿಫ್ಟ್ ಮಾಡ್ಕೊತೀನಿ ಸ್ಟವ್ಗೆ. ಈ ಕಡೆ ಇನ್ನು ಒಗ್ಗರಣೆ ಹಾಕ್ಕೊಬಿಡೋಣ ನಾವು ಪಲ್ಯಕ್ಕೆ. ಸ್ಟವ್ ಹಚ್ಬಿಟ್ಟು ಬಾಣಲೆ ಇಟ್ಬಿಟ್ಟು ರುಚಿಗೆ ನಮಗೆ ಎಣ್ಣೆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ನೋಡ್ಕೊಬಿಟ್ಟು ಸಾಸಿವೆ ಹಾಕ್ಕೊತಾ ಇದ್ದೀನಿ ಕಣ್ರಿ. ಸಾಸಿವೆ ಚೆನ್ನಾಗಿ ಸಿಡೀಲಿ. ಸಿಡಿದ ತಕ್ಷಣ ನಾನು ಹಸಿ ಮೆಣಸಿನ್ಕಾಯಿ ಒಂದೊಂದು 3-4 ಕಟ್ ಮಾಡ್ಕೊಂಡಿದ್ದೀನಿ ಕಣ್ರಿ, ಅಡ್ಡಡ್ಡಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಯಾವಾಗಲೇ ಸಾಂಬಾರು ಕುದಿ ಬರ್ತಾಯಿದೆ. ಇನ್ನು ಈ ಕಡೆ ಸಾಸಿವೆ ಸಿಡಿತೈತೆ. ಇನ್ನು ಇದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕ್ಕೊಬಿಡ್ತಾಯಿದ್ದೀನಿ ಕಣ್ರಿ ನಾನು. ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ದೂರ ಹೋಗ್ತೀನಿ, ಸಿಡಿಯುತ್ತೆ ಅಲ್ವಾ. ಇನ್ನು ಹಂಗೆ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಅದನ್ನು ಆ್ಯಡ್ ಮಾಡ್ಕೊಬಿಡ್ತಾಯಿದ್ದೀನಿ. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಕಲ್ಸ್ಕೊಬಿಡ್ತೀನಿ ಕಣ್ರಿ. ಬೇಕಾದರೆ ಇದಕ್ಕೂ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಬೋದು, ಹಸಿ ಕೊಬ್ಬರಿ ಇದ್ದರೆ ಹಸಿ ಕೊಬ್ಬರಿನೂ ಹಾಕ್ಕೊಬೋದು. ಇನ್ನೂ ಪಲ್ಯ ಚೆನ್ನಾಗಿ ಟೇಸ್ಟ್ ಅಂತೂ ಬರುತ್ತೆ. ನೋಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಕಲ್ಸ್ಕೊಬಿಡ್ತೀನಿ ಕಣ್ರಿ ಈರುಳ್ಳಿನ. ಇನ್ನು ಸಾಂಬಾರು ಆಲ್ಮೋಸ್ಟ್ ಕುದಿ ಬಂದಿದೆ, ಆಲ್ಮೋಸ್ಟ್ ಸಾಂಬಾರೆಲ್ಲ ಆಯಿತು. ಇನ್ನು ಪಲ್ಯ ರೆಡಿ ಮಾಡಿಕೊಂಡ್ರೆ ನಮ್ಗೆ ಬಸ್ ಸಾಂಬಾರು ಅಂತೂ ರೆಡಿ. ನಾನು ಹಸಿದು ಕರ್ಬೇವಿನ ಸೊಪ್ಪು ಇರಲಿಲ್ಲ, ಒಣಗಿದ್ದೇ ಹಾಕ್ಕೊಂಡಿದ್ದೀನಿ ಕಣ್ರಿ. ಆಗಿದ ತಕ್ಷಣ ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಗೋಲ್ಡನ್ ಕಲರ್ ಬಂದಿದೆ. ನಾನು ಬೊಗ್ಸ್ಕೊಂಡಿದ್ದಿಲ್ಲ ಬೇಳೆಕಾಳು ಮತ್ತು ಸಬ್ಬಕ್ಕಿ ಸೊಪ್ಪು ಅದೆಲ್ಲ ಹಾಕ್ಕೊಬಿಟ್ಟು ಚೆನ್ನಾಗಿ ಕಲ್ಸ್ಕೊಬಿಡೋಣ, ಒಗ್ಗರಣೆ ಚೆನ್ನಾಗಿ ಹಿಡಿಯೋ ತನಕ ಇದಕ್ಕೆ. ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ ಕಣ್ರಿ. ಇನ್ನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ನಾವು ಅಷ್ಟು ಉಪ್ಪು ಹಾಕ್ಕೊಬಿಡೋಣ. ನಾನು ನೀರಿಗೆ ಉಪ್ಪು ಆ್ಯಡ್ ಮಾಡಲಿಲ್ಲ, ಬೇಳೆಕಾಳಿಗೆಲ್ಲ ಕುಕ್ಕರ್ಗೆ ಹಾಕಿದಾಗ ಉಪ್ಪು ಆ್ಯಡ್ ಮಾಡಿರಲಿಲ್ಲ. ಇವಾಗ ಆ್ಯಡ್ ಮಾಡ್ಕೊಬಿಡ್ತೇನೆ. ಉಪ್ಪು ಹಾಕ್ಬಿಟ್ಟು ಇನ್ನೊಂದು ಸರಿ ಚೆನ್ನಾಗಿ ಕಲ್ಸ್ಕೊಬಿಡೋಣ ಕಣ್ರಿ. ನೋಡಿ, ಚೆನ್ನಾಗಿ ಕಲ್ಸ್ಕೊತಾ ಇದ್ದೀನಿ, ಉಪ್ಪು ಎಲ್ಲ ಆಗಿದೆ. ಇನ್ನು ಈ ಕಡೆ ಎಲ್ಲ ಆಲ್ಮೋಸ್ಟ್ ನಮ್ಗೆ ಪಲ್ಯ ಎಲ್ಲ ರೆಡಿ ಆಯಿತು. ಆ ಕಡೆ ಸಾಂಬಾರು ಚೆನ್ನಾಗಿ ಕುದಿ ಬಂದಿದೆ. ಇನ್ನು ಸ್ಟವ್ ಆಫ್ ಮಾಡಿಬಿಡ್ತೀನಿ ಸಾಂಬಾರಿಗೆ. ಇನ್ನು ಈ ಕಡೆ ಪಲ್ಯಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಬಿಟ್ಟು ಇನ್ನೊಂದು ಸರಿ ಚೆನ್ನಾಗಿ ಕಲ್ಸ್ಕೊಬಿಡೋಣ ಕಣ್ರಿ. ಕಲ್ಸ್ಕೊಬಿಟ್ರೆ ಹಸಿ ಕೊಬ್ಬರಿ ಇದ್ದರೆ ಹಾಕಿದ್ರೆ ಇನ್ನೂ ಟೇಸ್ಟ್ ಅಂತೂ ಸೂಪರಾಗಿದ್ದರೆ. ನಾನು ಹಾಕಿಲ್ಲ ಕಣ್ರಿ, ನೀವು ಬೇಕಾದವರು ಆ್ಯಡ್ ಮಾಡ್ಕೊಬೋದು ಹಸಿ ಕೊಬ್ಬರಿ ಎಲ್ಲ.
ಆಲ್ಮೋಸ್ಟ್ ಪಲ್ಯ ಎಲ್ಲ ಆಗೋಯಿತು ಕಣ್ರಿ. ಇದಕ್ಕೆ ಅಂತ ನಾನು ಬಿಸಿ ಬಿಸಿ ಮುದ್ದೆ ಅಂತೂ ಮಾಡ್ಕೊಂಡಿದ್ದೆ. ಕಾಂಬಿನೇಷನ್ ಯಾವುದೇ ಬಸ್ಸಾರಿಗಾಗಲಿ ಮುದ್ದೆ ಅನ್ನೋದಿದ್ದರೆ ಸೂಪರ್ ಟೇಸ್ಟ್ ಇರುತ್ತೆ ಕಣ್ರಿ. ಬಿಸಿ ಬಿಸಿ ರಾಗಿ ಮುದ್ದೆ, ಅದು ಬಸ್ಸಾಂಬಾರು ಪಲ್ಯ, ಆಹಾ ತಿಂತಾಯಿದ್ರೆ ಸೂಪರ್ ಟೇಸ್ಟು ಕಣ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಸಾರು ಸ್ವಲ್ಪ ತೆಳ್ಳಕ್ಕೆ ಮಾಡಿದ್ದೀನಿ, ಬಸ್ಸಾಂಬಾರು ತಿಕ್ಕಾಗಂತೂ ಮಾಡಿಲ್ಲ, ತೆಳ್ಳಕ್ಕೆ ಮಾಡ್ಕೊಂಡಿದ್ದೀನಿ ಕಣ್ರಿ. ಪಲ್ಯ ಹಾಕ್ಕೊತಾ ಇದ್ದೀನಿ. ಪಲ್ಯ ಅಂತೂ ಸೂಪರ್ ಟೇಸ್ಟೇ ಆಗಿತ್ತು ಹೇಳ್ಬೇಕಂದ್ರೆ. ಆಹಾ ತಿಂತಾಯಿದ್ರೆ ಮುದ್ದೆ ತಿಂತಾಯಿದ್ರೆ ಸೂಪರಾಗಿತ್ತು ಕಣ್ರಿ ಬಸ್ಸಾಂಬಾರು ಪಲ್ಯ. ನೀವು ಒಂದ್ಸರಿ ಟ್ರೈ ಮಾಡಿ ಫ್ರೆಂಡ್ಸ್. ಟ್ರೈ ಮಾಡಿಬಿಟ್ಟು ಯಾವ ಥರ ಇದೆ ಅಂತ ಒಂದು ಕಾಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಕಣ್ರಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for the watching friends. Bye.